Audio Jungle.
ಮಕ್ಕಳ ಮೊದಲ ಕಲಿಕಾ ಕೇಂದ್ರಗಳಾದ ಪ್ರೀ ಸ್ಕೂಲ್ಗಳಲ್ಲಿ ಅಗಾಧವಾದ ವಿವೇಕ ಚಟುವಟಿಕೆಗಳನ್ನು ಹೊಂದಿದ್ದು, ಇದನ್ನು ಬಳಕೆ ಮಾಡಿಕೊಂಡು ತಮ್ಮ ಮಕ್ಕಳ ಕಲಿಕಾ ಶಕ್ತಿಯನ್ನು ಬೆಳೆಸಿಕೊಳ್ಳಬೇಕೆಂದು ದೊಡ್ಡ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ತಿಳಿಸಿದರು.
ಪಟ್ಟಣದಲ್ಲಿ ನೂತನವಾಗಿ ಆರಂಭಗೊಂಡಿರುವ ಅಂತಾರಾಷ್ಟ್ರೀಯ ಗುಣಮಟ್ಟದ ಪೋದಾರ್ ಪ್ರೆಪ್ ಪ್ರೀ ಸ್ಕೂಲಿನ ಉದ್ಘಾಟನಾ ಸಮಾರಂಭದಲ್ಲಿ ಆಶೀರ್ವಚನ ನೀಡಿದ ಅವರು, ಮಕ್ಕಳಿಗೆ ಮನೆಯೇ ಮೊದಲ ಶಾಲೆ, ತಾಯಿಯೇ ಮೊದಲ ಗುರು ಎಂಬಂತೆ ಪುಟ್ಟ ಮಕ್ಕಳಿಗೆ ಆರಂಭದಲ್ಲಿಯೇ ಒಳ್ಳೆಯ ಸಂಸ್ಕಾರಯುತ ಸ್ಪರ್ಧಾತ್ಮಕ ಜಾಗತಿಕ ಶಿಕ್ಷಣ ದೊರೆತರೆ ಅಂತಹ ಮಕ್ಕಳು ಭವ್ಯ ಭಾರತದ ಪ್ರಜೆಗಳಾಗುತ್ತಾರೆ. ಇದು ನಮ್ಮ ದೇಶದ ಸಮಗ್ರ ಅಭಿವೃದ್ಧಿಗೆ ಸಹಕಾರಗೊಳ್ಳಲಿದೆ. ಇಂತಹ ನಿಟ್ಟಿನಲ್ಲಿ ಈ ಪೋದಾರ್ ಪ್ರೆಪ್ ಪ್ರೀ ಸ್ಕೂಲಿನ ಭವಿಷ್ಯದ ಮಕ್ಕಳಿಗೆ ಶಿಕ್ಷಣ ಒದಗಲಿ ಎಂದು ಆಶೀರ್ವಾದಿಸಿದರು. ನೂತನ ಶಾಲೆಯ ಮುಖ್ಯಸ್ಥರಾದ ಸಿದ್ದರಾಜು ಮಾತನಾಡಿ, ಪೋದಾರ್ ಪ್ರೆಪ್ ಅನ್ನು ಅರಕಲಗೂಡು ಪಟ್ಟಣದಲ್ಲಿ ಆರಂಭ ಮಾಡುತ್ತಿದ್ದೇವೆ. ವಿಶೇಷವಾದ ಶಿಕ್ಷಣ ಬೋಧನೆಯನ್ನು ಒಳಗೊಂಡಿದೆ. ಈ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದೆ. ಪೋದಾರ್ ಯುಕೆ, ಯುರೋಪ್, ಆಸ್ಟ್ರೇಲಿಯಾ ಸೇರಿದಂತೆ ನಲವತ್ತು ರಾಷ್ಟ್ರಗಳಲ್ಲಿ ಶಿಕ್ಷಣ ನೀಡುತ್ತಿದೆ ಎಂದರು. ಮುಖಂಡರಾದ ಹೊನ್ನವಳ್ಳಿ ಸತೀಶ್ ಮಾತನಾಡಿ, ಈಗಿನ ಮಕ್ಕಳಿಗೆ ಎಜುಕೇಷನ್ ಫೌಂಡೇಶನ್ ಬಹಳ ಮುಖ್ಯವಾಗಿದ್ದು, ನಮ್ಮ ತಾಲೂಕಿನ ಮಕ್ಕಳಿಗೆ ಅನುಕೂಲವಾಗಲಿ ಎಂದು ಪ್ರಾರಂಭಿಸಿರುವ ಈ ಶಾಲೆಯು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಪೋಷಕರು ತಮ್ಮ ಮಕ್ಕಳನ್ನು ಈ ಶಾಲೆಗೆ ಸೇರಿಸಿ ಉತ್ತಮ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲಿ ಎಂದು ಶುಭ ಹಾರೈಸಿದರು.
ಪಡ್ಕೋಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಶಾಲೆಯ ಬಗ್ಗೆ ಪ್ರಚಾರವನ್ನು ಕೊಟ್ಟು ಈ ಒಂದು ಏನವರ ಒಂದು ಆಸೆ ಇಟ್ಟು ಅವರು ಪ್ಯಾರಿಸ್ಸಿಂದ ಬಂದು ಇಲ್ಲಿ ಮಾಡುವಂಥ ಕೆಲಸ, ಅಲ್ಲಿ ಬಂದು ಈ ಒಂದು ಶಾಲೆಯನ್ನು ಮಾಡಬೇಕು ಅಂತ ಹೊರಟಿದ್ದಾರೆ. ಅವರ ಶ್ರೀಮತಿಯವರು ಮತ್ತು ಅವರ ಬ್ರದರು ಇದನ್ನ ಮುನ್ನಡೆಸುವಂಥ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಖಂಡಿತವಾಗ್ಲೂ ಇರ್ತದೆ. ಆ ಶಾಲೆ ಉತ್ತಮವಾಗಿ ನಡೆದು ಈ ಒಂದು ಶಾಲೆಯಿಂದ ಬಂದಂಥ ಮಕ್ಕಳು ಎಲ್ ಕೆ ಜಿ ಇರ್ಬೋದು ಅಥವಾ ಮುಂದೆ ಓದ್ತಾರಲ್ಲ ಆ ಶಾಲೆಗಳಲ್ಲೂ ಕೂಡ ಒಳ್ಳೆಯ ಒಂದು ಅಂಕಗಳನ್ನ ಗಳಿಸಿ ಒಂದು ನಾಲೆಜ್ ತಗೊಂಡು ಒಂದು ಒಳ್ಳೆಯ ಕಿ ತಾಲೂಕು ಕೀರ್ತಿ ತರಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ.
ಆರನೇ ತರಗತಿವರೆಗೆ ಇಂದ ಎರಡನೇ ವರ್ಷದಿಂದ ಆರು ವರ್ಷದವರೆಗೆ ಇರುವ ಮಕ್ಕಳಿಗೆ ಇಲ್ಲಿ ಅವಕಾಶ ಇರುತ್ತೆ. ಆದರೆ ಎರಡು ವರ್ಷಕ್ಕೆ ಸೇರಿಸಬೇಕು, ನಾಲ್ಕು ವರ್ಷಕ್ಕೆ ಸೇರ್ಸಕ್ಕೆ ಬರುತ್ತ? ನಾಲ್ಕು ವರ್ಷಕ್ಕೂ ಸೇರ್ಸಕ್ಕೆ ಅವಕಾಶ ಇದೆ. ಅಂತಹ ಯಾವ್ದಾದ್ರು ಮಕ್ಕಳಿದ್ದರೆ ಅದನ್ನು ಇವತ್ತೇ ನೀವು ಪ್ರಯತ್ನ ಮಾಡಿ. ನಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಉಂಟಾಗುತ್ತೆ. ನಮ್ಮ ಅರಕಲಗೂಡಲ್ಲಿ ಕೂಡ ಶ್ರೇಷ್ಠವಾದ ಒಂದಿಷ್ಟು ಜನ ವಿದ್ಯಾವಂತರಾಗಿ ಹೋದರೆ ನಮ್ಮ ಅರಕಲಗೂಡಿನ ಕೀರ್ತಿಯು ಕೂಡ ಏನಾಗುತ್ತೆ, ನಮ್ಮ ದೇಶಕ್ಕೆ ಮುಟ್ಟೋ ಅವಕಾಶ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಒಂದು ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ಕೂಡ ಈ ಶಾಲೆಗೆ ಉಪಯೋಗ ದೊರೆಯೋ ಹಾಗೆ ಮಾಡೋಣ.
ಕಾರ್ಯಕ್ರಮದಲ್ಲಿ ನರಸೇಗೌಡ, ದಿವಾಕರ್, ಬಸವಲಿಂಗಪ್ಪ, ಕೃಷ್ಣೇಗೌಡ, ಕಲ್ಪನಾ ಸಿದ್ದರಾಜು, ಪ್ರದೀಪ್ ಇತರರು ಉಪಸ್ಥಿತರಿದ್ದರು. Virupaksha, P B T V forty six Malenadu news, Arakalagudu.